ವಿಜಯ ರಾಘವೇಂದ್ರ ತಮ್ಮ ಪ್ರೀತಿಯ ಪತ್ನಿ ಸ್ಪಂದನ ಅವರನ್ನ ಕಳೆದುಕೊಂಡು ಆ ನೋವನ್ನ ಮನಸ್ಸಿನಲ್ಲೇ ಇಟ್ಟುಕೊಂಡು ಎಲ್ಲರೆದುರು ನಗುತ್ತಲೇ ಜೀವನ ನಡೆಸುತ್ತಿದ್ದಾರೆ. ಆದರೆ ಪತ್ನಿ ಇಲ್ಲದ ಈ ಸಮಯದಲ್ಲಿ ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಹಾಗಾದರೆ ವಿಜಯ ರಾಘವೇಂದ್ರ ತೆಗೆದುಕೊಂಡ ನಿರ್ಧಾರವೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ವಿಜಯ ರಾಘವೇಂದ್ರ ಅವರು ಸ್ಪಂದನ ಅವರನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ಸ್ಪಂದನ ಅವರಿಗೆ ಮಗ ಶೌರ್ಯನನ್ನ ಸಿನಿಮಾಗೆ ತರಬೇಕು, ದೊಡ್ಡ ನಟನನ್ನಾಗಿ ಮಾಡಬೇಕು ಅಂತ ದೊಡ್ಡ ಆಸೆ ಇತ್ತಂತೆ. ಆ ಕನಸು ನನಸಾಗುವ ಮುನ್ನವೇ ಸ್ಪಂದನ ವಿಧಿವಶರಾದರು. ಎಂದು ಸ್ಪಂದನ ಅವರ ಹುಟ್ಟಿದ ಹಬ್ಬ. ಪತ್ನಿ ಸ್ಪಂದನ ಇದ್ದಿದ್ರೆ ಕುಟುಂಬದ ಜೊತೆ ಖುಷಿಯಿಂದ ಬರ್ತ್ಡೇ ಆಚರಿಸುತ್ತಿದ್ದರು. ಆದರೆ ಪತ್ನಿ ಕಳೆದುಕೊಂಡು ಸ್ಪಂದನ ನೆನಪಿನಲ್ಲಿ ಅವರ ಫೋಟೋ ಮುಂದೆ ಕಣ್ಣೀರು ಹಾಕುತ್ತಿದ್ದಾರೆ ರಾಘು. ಇದೀಗ ಪತ್ನಿಯ ಕನಸನ್ನ ನನಸಾಗಿಸಲು ರಾಘು ಮುಂದಾಗಿದ್ದಾರೆ. ಮಗನನ್ನ ಜಿಮ್ಗೆ ಸೇರಿಸಿ ಈಗಾಗಲೇ ಸಿನಿಮಾಗಾಗಿ ತಯಾರಿ ನಡೆಸುತ್ತಿದ್ದಾರೆ. ಇನ್ನೇನು ಕೆಲವೇ ತಿಂಗಳಲ್ಲಿ ಶೌರ್ಯನನ್ನ ಹೊಸ ಸಿನಿಮಾದಲ್ಲಿ ಹೀರೋ ಆಗಿ ಲಾಂಚ್ ಮಾಡಲಿದ್ದಾರಂತೆ. ಶೌರ್ಯ ಸಿನಿಮಾಗೆ ಬರಬೇಕಾ ಬೇಡವಾ ಕಾಮೆಂಟ್ ಮಾಡಿ ತಿಳಿಸಿ.